ಅಕ್ಕಂಗೆ ಕೇಳೋಣ, ಇವ್ ಅಕ್ಕಂಗೆ ಕೇಳಿದ್ರೆ ಕೊಡುತ್ತೆ ಒಂದು ನಾಲ್ಕು ಟಮಾಟೆ ಹಣ್ಣಿದ್ರೆ ಕೊಡಾಕ ಅಂತ ಹೇಳಿ. ಬಾರಮ್ಮ ಬಾ ಅಕ್ಕ, ನಾಲ್ಕು ಟಮಾಟೆ ಹಣ್ಣಿದ್ರೆ ಕೊಡಾಕ, ಸಾರಿಗೆ ಟಮಾಟೆ ಹಣ್ಣಿಲ್ಲ, ಅದಕ್ಕೆ ಸಾರು ಮಾಡ್ತಾ ಇದ್ದೀವಿ, ಟಮಾಟೆ ಹಣ್ಣಿರಲಿಲ್ಲ, ಅದಕ್ಕೆ ಹುಡಿಕೊಂಬಂದೆ ಕಣಕ, ನೀನು ಕೊಡ್ತೀಯ ಅಂತ ಹೇಳಿ. ನಾಲ್ಕು ಟಮಾಟೆ ಹಣ್ಣಿದ್ರೆ ಕೊಡಾಕ. ಈ ಟಮಾಟೆ ಹಣ್ಣು ತಾನೇ ಕೊಡ್ತೀನಿ ತಡಿ. ಹ್ಞೂ ಪಾಪ ಮಾಡ್ಕೊಂಡು ಉಣ್ಮಂತ್ರಿ, ನೀವು ಒಟ್ಟಿಗೆ ಮಾಡ್ಕೊಂಡು ಉಂಬೋದು, ನಾವು ಒಟ್ಟಿಗೆ ಮಾಡ್ಕೊಂಡು ಉಂಬೋದು, ಕೊಡ್ತೀನಿ ತಡಿ. ಹಾಂ ಐದು ತಡಿ ಅಂತ ತತ್ತೀನಿ. ಹಾಂ ಇಸ್ಕೊಂಡು ಹೋಗು ತಡಿ, ಒಳಗೆ ಹೋಗಿ ತಗೊಂಬತ್ತೀನಿ. ಅವೇನಿಲ್ಲ, ಹತ್ತು ರೂಪಾಯಿ ಕೆ ಜಿ ಟಮಾಟೆ ಹಣ್ಣು ಮಸ್ತಾಗಿದೆ, ನಮ್ಮ ಮನೆಗೆ ತಣ್ಣಗೆ ಕೊಳೀತಿದಾವೆ, ಕೊಡ್ತೀನಿ ತಡಿ. ಯಾವ ಊರಮ್ಮ ನೀವು? ನಾವು ಸೇತುವೆ ಕೆಲಸ ಮಾಡೋದಕ್ಕೆ ಬಂದಿದ್ದೀವಿ ಕಣಕ್ಕ, ಅದಕ್ಕೇನೆ ಅಲ್ಲಿ ಶೆಡ್ ಹಾಕೊಂಡು ಅಲ್ಲಿ ಮರದ ಕೆಳಗೆ ಅಲ್ಲಿ ಮಾಡ್ಕೊಂಡು ಊಟ ಮಾಡ್ತೀವಿ. ಟಮಾಟೆ ಹಣ್ಣು ಇರಲಿಲ್ಲ, ಇವ ಅಕ್ಕ ಇನ್ನ ಒಂದೆರಡು ಟಮಾಟೆ ಹಣ್ಣು ಕೇಳಿದೆ, ಅದಕ್ಕೆ ತಕೊಂಬಂದು ಕೊಡ್ತೀನಿ ಅಂತ ಹೋತು ಕಣಕ್ಕ. ಏ ಕೊಡ್ತಾಳೆ, ಆತನ ಬೇಕಂದ್ರೆ ನಮ್ಮ ಜಯಕನ್ ಕೇಳ್ರಿ. ಹಾಂ ನಿಮ್ಗೆ ಏನಾನ ಬೇಕಾಗಿರೋದಿಲ್ಲ ಅಂತಂದ್ರೆ ಕೇಳ್ರಿ, ಅವಳನ್ನ ಕೊಡ್ತಾಳೆ. ಅವಳು ಏನಿಲ್ಲ ಯಾತನ ಇಲ್ಲ ಅಂಬಲ್ಲ. ಹ್ಞೂ ನೆನ್ನೆ ದಿನ ಬೇರೆನೆ ಯಾತ ತಿಂಡಿ ಮಾಡಿದೀವಿ, ಇಡ್ಲಿ ಮಾಡಿದೀವಿ ಅಂತ ಹೇಳಿ ತಕೊಂಬಂದು ಕೊಟ್ಟಿತ್ತು. ಯಾತನಾಗ್ಲಿ ಪಾಪ ಕೊಡುತ್ತೆ, ಬಂದು ಮಾತಾಡ್ಸುತ್ತೆ, ಚೆನ್ನಾಗೆ ಕೊಡುತ್ತೆ ಕಣಕ್ಕ ಪಾಪ. ಇವ ಅಕ್ಕ ಇನ್ನ ಸುಮ್ಮನೆ ಮಾತಾಡಬಾರ್ದು, ಕೊಡುತ್ತೆ ಪಾಪ. ಈಗ ಕೊಳ್ಳಮ್ಮ ಕ್ವಾ. ಹ್ಞೂ ನಾಲ್ಕೈದು ಒಣ್ಣಾಗೆ ಟಮಾಟೆ ಹಣ್ಣು ಕ್ವಾ ಕೊಡಾಕ, ಸಾರು ಮಾಡಬೇಕು, ಬೇಳೆ ಸಾರು ಮಾಡೋಣ ಅಂತ ಹೇಳಿ. ಹ್ಞೂ ಮಾಡ್ಕೊಂಡು ಉಂಡ್ರಿ ನೀವು ಹೊಟ್ಟೆ ತುಂಬನ. ಹ್ಞೂ ಯಾತನ ಇಲ್ಲಾಂದ್ರೆ ಕೇಳಿ ಕೊಡ್ತೀನಿ, ನಾಸ್ಕಿಕ್ಕೆ ಬೇಡ, ನಾನೇನಿಲ್ಲ ಕೊಡ್ತೀನಿ. ಅದಕ್ಕೆ ಕಣಕ್ಕ ನೀನು ಕೇಳಿದ್ದು ನೀನಾದ್ರೆ ಕೊಡ್ತೀಯ ಅಂತ ಹೇಳಿ ಕೊಡು. ಪಾಪ ಅವರು ಕೂಲಿ ಕೆಲಸ ಮಾಡಕ್ಕೆ ಬಂದವ್ರು ಕಣೆ ಲಸ್ಮಕ್ಕ, ಅದಕ್ಕೇನೆ ಹಣ್ಣಾಗಿದ್ವು ಪಾಪ ಅಕ್ಕ ಒಂದೆರಡು ಟಮಾಟೆ ಹಣ್ಣಿದ್ರೆ ಕೊಡಕ್ಕ ಅಂತು ಅದಕ್ಕೆ ಕೊಟ್ಟೆ. ಹ್ಞೂ ಕೊಡ್ಬೇಕು ಹೇಳು ಪಾಪ, ಹಿಂಗೆ ಕೆಲಸ ಮಾಡಕ್ಕೆ ಬಂದವ್ರಿಗೆ ಏನಾನ ನಮ್ಮ ಕೈಯಾಗಿದ್ದಿಂದ ಕೊಡ್ಬೇಕು ಕಣೆ ಲಸ್ಮಕ್ಕ. ಏ ಕೊಡ್ಬೇಕು ಹೇಳು ಜಯಕಯ್ಯ. ಹ್ಞೂ ನೀನೇ ಸರಿ, ಏ ಯಾರ್ಗಾನ ಇಕ್ಕಿ ಕೊಡೋದ್ರಾಗೆ ನೀನೇ ಸರಿ ಬಿಡು. ಹ್ಞೂ ಯಾತನ ಇಲ್ಲ ಅಂಬಲ್ಲ ಇದ್ರಲ್ಲಿ ನೀನು ಕೊಟ್ಟು ಬಿಡ್ತೀಯ. ಹ್ಞೂ ಮತ್ತೆ ದಾನ ಧರ್ಮ ಮಾಡ್ಬೇಕು ಕಣೆ ಲಸ್ಮಕ್ಕ, ಸುಮ್ಮನೆ ಕುಡಿಕೊಂಡ್ರೆ ಏನು ಬರಲ್ಲ. ಏ ನಾನೇನಿಲ್ಲಮ್ಮ ಮನೆಯಾಗ ಯಾತನ ಐತೆ ಅಂದರೆ ಯಾರಿಗೂ ಇಲ್ಲ ಅಂಬಲ್ಲ. ಹಾಂ ಕೊಟ್ಟು ಬಿಡ್ತೀನಿ ಯಾರಿಗಾನ ಆಗ್ಲೇಳು. ಹ್ಞೂ ತಗೊಳ್ರಿ ತಗೊಂಡೋಗ್ರಿ ಅಂತ ಕೊಟ್ಟು ಬಿಡ್ತೀನಿ, ನಾನೇನಿಲ್ಲ. ಇದ್ರೆ ಮಾತ್ರ ಯಾರಿಗೂ ಇಲ್ಲ ಅಂಬ ಸುದ್ದಿಲ್ಲ ಬಿಡು, ನಾನು ಯಾರಿಗೂ ಇಲ್ಲ ಅಂಬಕ್ಕೆ ಹೋಗಲ್ಲ ಕಣೆ. ಅಲ್ಲ ಟಮಾಟೆ ಹಣ್ಣು ನಮಗೆ ಬೇಕು, ಸುಮ್ಮನೆ ಅವ್ರು ಇವ್ರಿಗೂ ಕೊಟ್ಟು ಎಲ್ಲ ಖಾಲಿ ಮಾಡಬೇಡ. ಹ್ಞೂ ನೀನೇನು ತರಂಗಿಲ್ಲ ಮಾಡಂಗಿಲ್ಲ ಏನಿಲ್ಲ, ನಾವು ತಾಂಡವ್ ಯಾರಿಗಾನ ಅದೇ ಕೊಡ್ತೀಯಲ್ಲತ್ತೆ ನೀನು. ಏ ಹೇಳು ಅವೇನು ಹಣ್ಣಾಗಿದ್ವು, ಏ ಅವೇನು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೆ ಜಿ ಏನು ಟಮಾಟೆ ಹಣ್ಣಿನ ಈ ಒಂದೆರಡು ಟಮಾಟೆ ಹಣ್ಣು ಕೊಟ್ಟಿದ್ದು ಯಾಕಂಗೆ ಆಡ್ತೀಯ? ನಿನ್ಗೇನಮ್ಮ ನಿನಗೆ ತರಂಗಿಲ್ಲ ಏನಿಲ್ಲ, ಯಾರ ತಂದಿಕ್ತಾರೆ ಸುಮ್ಮನೆ ಯಾರನ ಯಾತನ ಕೇಳಿ ತಂದು ಕೊಡ್ತೀಯ. ಅವರು ತಂದು ಬಂದವರೇ ಕೆಲಸ ಮಾಡಕ್ಕಂದ್ಮೇಲೆ ಅವರೆಲ್ಲ ತಂದು ಮಾಡ್ಕೊಂತಾರೆ. ಹ್ಞೂ ನೀನೇನೇನು ಪ್ರತಿಯೊಂದು ಅವ್ರಿಗೇನು ಹೊಂದ್ಸ್ಕೊಡೋ ಅಂಥದ್ದೇನಿಲ್ಲ. ಅಲ್ಲ ಕಂಡ್ಲಸ್ಮಕ್ಕಯ್ಯ, ಟಮಾಟೆ ಹಣ್ಣು ಕೊಡೋದು, ಏನು ಹಸ್ರಿಗೆ ಕೊಡೋದು, ಬದನೆಕಾಯಿ ಕೊಡೋದು ತಗೊಂಡೋಗಿ ಅವ್ರಿಗೆ ನೋಡಮ್ಮ, ಇದು ಮನೆಯಾಗಳದ್ ಬಿಟ್ಟು ಬರೀ ಕಂಡರಿ ಕೊಡೋಕೆ ತಾರಾಡುತ್ತೆ. ಏನೊಂದು ಹಸ್ರುಕಾಯಿ ತರಲ್ಲ, ಒಂದು ಟಮಾಟೆ ಹಣ್ಣು ತರಲ್ಲ, ಒಂದು ಬದನೆಕಾಯಿ ತರಲ್ಲ, ಯಾತು ತರಲ್ಲ ಇವಳು. ಹ್ಞೂ ಸುಮ್ಮನೆ ಕಂಡರಿ ಕೊಡೋಕೆ ಒಪ್ಕೊಂಡು ಏನ ಹಂಗೆ ಹಿಂಗೆ ಅಂತ ಕೊಡ್ತಾಳೆ ಸುಮ್ಮನೆ ಕರ್ದು ಕರ್ದು. ಹ್ಞೂ ಯಾಕೆ ಯಾತು ತರಲ್ಲ, ಒಂದು ತರಕಾರಿ ತಮ್ಮಲ್ಲ ಏನಿಲ್ಲ, ನಾವು ತಾಂಡ್ರದ್ ಕಂಡರಿ ಕೊಟ್ರಿ.
ಈ ಬಿಡು, ಅವೇನು ಹಣ್ಣಾಗಿದ್ವು. ಏ ಏನು ಅವೇನು ಟೊಮೆಟೊ ನಿನ್ನ ರೇಟೆಲ್ಲ ಏನಿಲ್ಲ ಬೇಡ ಅತ್ತ. ಅಯ್ಯೋ ದೇವ್ರಿ, ಏನೋ ಪಾಪ ಕೆಲ್ಸಕ್ಕೆ ಬಂದಾರ ಅವರು. ಹಾಂ, ಒಂದೆರಡು ಟೊಮೆಟೊ ಹಣ್ಣಿದ್ರೆ ಕೊಡಕ್ಕ ಅಂತ ಕೇಳಿದ್ರೆ ಅದಕ್ಕೆ ಒಂದು ನಾಲ್ಕು ಕೊಟ್ಟು ಏನು ಬಿಡು, ಹಣ್ಣಾಗಿದ್ವು ಹಂಗೇನೆ. ಹ್ಞೂ ಏನಾಗಲ್ಲ ಅವೇ ನೀನು. ಅಯ್ಯೋ, ಒಂದಿಟ್ಟು ದಾನ ಧರ್ಮ ಮಾಡ್ಬೇಕಣೆ, ನಿನಗೆ ಗೊತ್ತಿಲ್ಲ. ಹ್ಞೂ, ಯಾರ ತಂದಿರೋದನ್ನ ನಾನು ದಾನ ಧರ್ಮ ಮಾಡ್ತೀನಿ ಅಂತ ಕೊಟ್ಟು ತೋರಿಸ್ಕೊಂಬದಲ್ಲ, ತಂದು ಕೊಡಬೇಕು ದುಡ್ಡಿಂದನ. ಹಾಂ, ನಾನು ತಾಂಡಿಕ್ಕೊಂಡಿರ್ತೀನಿ, ಅದ್ರ ಕೊಡ್ತೀಯ. ಯಾರನ್ನ ಕಂಡರ್ ಕೇಳ್ದರಿಗೆ ಏನ್ ಜಯಮ್ಮ ಯಾವತ್ತೂ ಇಲ್ಲ ಅಂಬಲ್ಲ, ಹಂಗೆ ಕೊಡ್ತಾಳೆ ಅಂತ ಹೇಳಿ ಊರಲ್ಲನ ಹೊಗಳ್ಬೇಕಲ್ಲ. ಹ್ಞೂ, ಬಿಲ್ಡಪ್ ತೋರಿಸ್ಕೊಂಡು ಓಡಾಡ್ಬೇಕಲ್ಲ, ಅದಕ್ಕೇನೆ ಕೊಡ್ತೀಯ. ಹ್ಞೂ, ನಾ ಈ ತಂದು ಕೊಡಬೇಕು, ಕೊಡಾಳು ಸುಮ್ಮನೆ. ನಾವು ಯಾರ ತಾಂಡಿಕ್ಕಿರೋ ಕೊಟ್ರು ಸರಿ ಹೋಗಲ್ಲ ನೋಡಿ, ಹೇಳಿರ್ತೀನಿ. ಏ ಬಿಡು ಹೋಗ್ಲಿ. ಏನು ಅಯ್ಯಯ್ಯಯ್ಯಯ್ಯ, ಏನು ಹಣ್ಣಾಗಿದ್ವು ಅವೇನೇನು ತೀರಾ ಏನು ಏನು ಬಿಡಪ್ಪ, ಅವೇನು ಕೊಳ್ತದ್ರು ಹೋಗಲ್ಲಿ. ಏ ಬಿಡು. ಅಲ್ಲೋ ಜಕಯ್ಯ, ಯಾಕೆ ಕೊಟ್ಟಿ? ನಿನ್ನ ಸಾಸಿ ಬೈತಾಳೆ ನೋಡು. ಹೀಗೆ ಹೇಳಿಲ್ಲ ಸ್ಮಕ್ಕ. ಏ ಅವಳು ಆಡ್ತಾಳಂತ ನಾವು ಆಡೋಕ್ಕಾಗುತ್ತೇನೆ? ಕೊಡ್ಬೇಕು ಪಾಪ, ಕೇಳಿರು ಬಂದು ನೀನು. ಹ್ಞೂ, ದಾನ ಧರ್ಮ ಮಾಡಬೇಕು, ಎಂಜಲ್ ಕೈ ಕಾಗೆ ಹೊಡಿಬಾರ್ದು ಯಾವತ್ತೂ. ನೀನು ನಮ್ಮ ಕೈಲಾಗದಟ್ಟು ಯಾರಿಗನ ಸಹಾಯ ಮಾಡಬೇಕಮ್ಮ. ಏ ನಾನಂತ ಕಂಜೂಸ್ ಮಾಡಲ್ಲಮ್ಮ ತಾಯಿ. ಹ್ಞೂ, ನನಗೆ ಯಾವತ್ತು ನಾನು ಕಂಜೂಸ್ ಜಯಮ್ಮ ಅಂತ ಅನ್ನಿಸ್ಕೊಂಡೇ ಇಲ್ಲ ಬಿಡು. ಹ್ಞೂ, ಯಾರನಾತು ಜಯಕಾಯ ಕೈಯಾಗ ಎಲ್ಲಿದ್ದ ಇದ್ದಿದ್ದಿಲ್ಲ ಅಂಬಲ್ಲ ಅಂತಾರೆ ಊರಾಗೆಲ್ಲ ಹಂಗೆ ನನ್ನ. ಹಾಂ, ಕಂಜೂಸ್ ಜಯಮ್ಮ ಅಂತ ನನ್ನ ಯಾವತ್ತೂ ಅಂಬಲ್ಲ ಯಾರನ್ನು. ಅಲ್ಲ ಬೈತಾಳ ಅವಳು ನಮಗೆ ಬೇಕು ಅಂತ ಹೇಳಿ. ಹಂಗೆ ಹೇಳಿ ನಿನ್ನ ಸಸಿ ಯಾರಿಗೂ ಒಂದು ಟಿಕ್ಕಿ ಕೊಡಲ್ಲ, ನೀನಾಗಕ್ಕೆ ಒಂದು ಟಿಕ್ಕಿ ಕೊಡ್ತೀಯ ಯಾರ್ಗಾನ. ಹ್ಞೂ, ಅದೊಂದಿಟ್ಟು ಕಾಪಿ ಇಸಿಗೆ ಬರಲ್ಲ ಕಾಣ. ಹ್ಞೂ, ನೀನೇ ಒಂದಿಟ್ಟು ಅವರು ಇವ್ರಿಗೂ ಚೆನ್ನಾಗಿ ಮಾತಾಡ್ಸೋದು. ಅವಳು ಸುಮ್ಮನೆ ಇರ್ತಾಳೆ, ಯಾರನ್ನು ಮಾತಾಡ್ಸಲ್ಲ, ಮಂಗ್ಳಿ ಅಂತಾಳೆ. ಹ್ಞೂ, ಅವಳು ಹಂಗೇನಿ, ಯಾರು ಮಾತಾಡ್ಸಲ್ಲ, ಯಾರಿಗೂ ಇಕ್ಕಿ ಕೊಡಲ್ಲ, ಏನಿಲ್ಲ. ಅವಳಂತೆ ಆಡಿದ್ರೆ ಆಗಲ್ಲ. ಹ್ಞೂ, ನಾನು ಅದಕ್ಕೆ ಮತ್ತೆ ಅವಳು ಏಟನ ಮಾತಾಡ್ಕೊಂಬ್ಲೇಳು, ನಾನು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ಯಾರನ್ನ ಕೇಳಿರಾ ಇಲ್ಲಂಬ ಸುಮ್ಮನೆ ತಂದು ಕೊಟ್ಬಿಡ್ತೀನಿ. ಹ್ಞೂ, ನಾವು ಈ ದಾನ ಧರ್ಮ ಮಾಡೋಕ್ಕೆ ಮತ್ತೆ ನಮ್ಮ ಮಕ್ಳಿಗೆ ಒಳ್ಳೇದಾಗಿರೋದು ಕಣೆ. ಯಾತಮ್ಮ ಲಸ್ಮಕ್ಕ ಹಿಂಗೆ ಮಾತಾಡ್ತೀರಿ ನೀನು ಜಯಮ್ಮ? ಏ ಅವ್ರು ಯಾರೋ ಸೇತುವೆ ಕಟ್ಟಕ್ಕೆ ಬಂದವರಲ್ಲ, ಅವ್ರಿಗೆ ನಾಲ್ಕು ಟಮಾಟೆ ಹಣ್ಣು ಕೊಟ್ಲು ಜಯಕ್ಕಯ್ಯ. ಅದಕ್ಕೆ ಅವಳು ಸೊಸೆ, ಅತ್ತೆ ನಮಗೆ ಬೇಕು, ನೀನು ಯಾವಾಗ ಕೊಡ್ತೀಯಾ ಅಂತಾಳೆ. ಹ್ಞೂ, ಜಯಕ್ಕಯ್ಯ ಯಾರಿಗಾತು ಇಲ್ಲ ಅಂಬಲ್ಲನೇ ನಿಂಗೆ ಅಜ್ಜಿ. ಹ್ಞೂ, ಪಾಪ ಯಾರಿಗನಾತು ಇದ್ದಿದ್ದಿಲ್ಲ ಅಂಬಲ್ಲ. ಹ್ಞೂ, ಇವಳು ಸೊಸೆ ಹಂಗಲ್ಲ, ಅಯ್ಯಪ್ಪ ಮಂಗ್ಳಿ ಅಂತಾಳು, ಇಕ್ಕ ಕೊಳ್ಳಿ ಅಂತಾಳು ಇವಳು. ಜಯ ನಿನ್ನೊಟ್ಟು ಬರಲ್ಲ ಕಣೆ ನಿನ್ನ ಸೊಸೆ, ನೀನೇ ಸರಿ. ಯಾಕನಾಗಲಿ ಯಾರ್ಗನ ಇಲ್ಲ ಅಂಬಲ್ಲ, ಏನಿಲ್ಲ ಎಂತ ಸೆನ ಕಿಕ್ಕಿ ಕೊಡ್ತೀಯ ದೇವ್ರಣೆಗೂ ನಿನ್ ನೀನೇ ಸರಿ ಕಣಮ್ಮ ತಾಯಿ, ನಿನ್ನ ಸೊಸೆ ಹೇಳ್ಬಾರ್ದು. ಹ್ಞೂ, ಏ ಹೇಳು, ನಿನ್ನಂಗಲ್ಲ, ನಿನ್ನ ನಿಂದ್ರಾಗ ಒಂದು ಏಟಿಲ್ಲ ನಿನ್ನ ಸಸಿ. ಏ ಅವಳು ಹಂಗೆ ಹೇಳಿ, ನಾನು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಯಾರ್ಗನ ಅಯ್ಯೋ ದಾನ ಧರ್ಮ ಮಾಡಾರೇ ಮಾಡ್ತಾರೆ. ಹ್ಞೂ, ಅಯ್ಯೋ ಏನು ಕುಡ್ಕೊಂಡ್ರೆ ಏನಕ್ಕೆ ಬಂದು ನಂಗೆ ಕೊಡಬೇಕು ಬಡವ್ರ ಬಗ್ರಿಗೆ ಹಿಂಗೆ. ಅಯ್ಯೋ ಏನೋ ನಾಲ್ಕು ಟೊಮೆಟೊ ಹಣ್ಣು ಕೊಟ್ಟಿಟ್ಕೆ ನಮ್ದೇನೆಲ್ಲ ಹೋಗ್ಬಿಡಲ್ಲ. ನಿಜವಾಗ್ಲಮ್ಮ ಜಯಕಯ್ಯ, ಊರಾಗೆಲ್ಲ ಜನ ಹಂಗೆ ಮಾತಾಡೋದು, ಜಯಮ್ಮ ನಂಗೆ ಬರಲ್ಲ, ಜಯಮ್ಮನ ಸೊಸೆ ಯಾಕೆ ಯಾವತ್ತು ಸಿಗ್ತಾರಲ್ಲ, ಹ್ಞೂ ಹಂಗೆ ಹಿಂಗೆ ಅಂತ ಎಲ್ಲ ಬೈಕೆಂತಾರೆ ನಿನ್ನ ಸೊಸೆನ. ನಿಜವಾಗ್ಲೂ ನಿನ್ನ ಎಲ್ಲ ಹೊಗಳ್ತಾರೆ ಊರಾಗೆಲ್ಲ. ಹ್ಞೂ, ಯಾರನಾಗ್ಲಮ್ಮ ಹಂಗೇನಿ ನಿನ್ನೆ ಹೊಗಳೋದು.
ನಾನು ಹಂಗೆ ಕಣೆ ಲಸ್ಮಕ್ಕ, ನಾನು ಮೊದ್ಲಿಂದಟಿ ನನಗೆ ಈಗಲೇ ಅಲ್ಲ, ನಾನು ಯಾವಾಗಿಂದಲೂ ಅಷ್ಟೇನಿ. ನಾನೇನು ಕುಡಿಕೆಮಕ್ಕೆ ಹೋಗಲ್ಲ. ಹತ್ತು ರೂಪಾಯಿ ಐತೆ ಅಂದರೆ ಯಾರನ್ನ ಬಂದು ಕೇಳ್ಯಾರೆ ಅಂದರೆ ಯಾರ ನನ್ನ ಭಿಕ್ಷುಕರು ಬರಲಿ ಹೇಳು, ನಾನು ಯಾರನ್ನ ಕೊಡ್ದಲ್ಲೇ ಕಳ್ಸಲ್ಲ ಗೊತ್ತೇ. ಹಾಂ, ಅವ್ರು ಐದು ರೂಪಾಯಿ ಕೊಡ್ರಿ ಅಂದ್ರೆ ನಾನು ಹತ್ತು ರೂಪಾಯಿನೇ ಕೊಡ್ತೀನಿ. ಹ್ಞೂ, ಬಿಡತ್ತಾ ಹೋಗ್ಲಿ ಚೆನ್ನಾಗಿರಲಿ ಅಂತ ಹೇಳಿ. ದಾನ ಧರ್ಮ ಮಾಡಬೇಕು, ದಾನ ಧರ್ಮ ಮಾಡಿದ್ದೇನೆ ಮುಂದೆ ಕಷ್ಟ ಸುಖದಾಗೆ ಕಾಯುತ್ತೆ ಕಣೆ ಲಸ್ಮಕ್ಕ, ಇಲ್ಲ ಒಂದು ಕಡೆ ಕಾಯುತ್ತೆ. ಹ್ಞೂ, ಆದರೆ ಈ ಜನಗಳಿಗೆ ಅರ್ಥ ಆಗಲ್ಲ, ಇವು ಕಾಂಚಿ ಪಿಂಚಿ ಜನಗಳು ಅರ್ಥ ಆಗಲ್ಲ ಇವಕ್ಕೆ. ಹಾಂ, ನಾನು ಆ ಥರ ಅಲ್ಲ, ಕಾಂಚಿ ಪಿಂಚಿ ಜನ ಅಲ್ಲ ನಾನು. ಜಯಮ್ಮ ಜಯಮ್ಮ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಐತೇನೆ? ಕೊತ್ತಂಬರಿ ಸೊಪ್ಪೆ ತಡಿಯಮ್ಮ ಐತೆ ನೋಡ್ತೀನಿ, ತಡಿ ಇದ್ರೆ ತಂದು ಕೊಡ್ತೀನಿ. ಹ್ಞೂ, ಇರ್ಬೇಕು ತಡಿ, ಕೊಡೆ ಒಂದಿಟ. ಹ್ಞೂ, ಗೊಜ್ಜಿಗೆ ಸನ ಅಂತ ಹೇಳಿ ನಾನು ಇವಾಗಿನ ಇಕ್ಕೊಂಡೆ, ಅಕ್ಕ ಭಯೆಲ್ಲ ಕೆಟ್ಟಂಗಾಗಿತ್ತು, ಅದಕ್ಕೆ ಕೊತ್ತಂಬರಿ ಸೊಪ್ಪಿರಲಿಲ್ಲ. ನಾನು ಜಯಮ್ಮ ತಗೋದ್ರು ಕೊಡ್ತಾಳೆ ಅಂತ ಬಂದು ಕೊಡೆ ಒಂದಿಟ್ಟು ಇದ್ರೆ. ಏ ತಡಿ ಇದ್ರೆ ತತ್ತೀನಿ, ನಾನೇನಿಲ್ಲ ಹೇಳಿಸ್ಕಮ್ಮಲ್ಲ. ಹ್ಞೂ ತಡಿ ಒಳಗೆ ಹೋಗ್ತೀನಿ ತತ್ತೀನಿ. ಅವಳು ಸ್ವಾಸಿ ಒಂದು ನಾಲ್ಕು ಟೊಮೆಟೊ ಹಣ್ಣು ಕೊಟ್ಟಿದ್ಕೆ ಅದೇ ನಮಗೆ ಬೇಕು ಯಾಕೆ ಕೊಟ್ಟೆ ಅಂತಾಳೆ. ಹ್ಞೂ, ಬೋಲೆ ನಂಗೆ ಸೌತಿ ಅವಳು. ಅಬ್ಬಬ್ಬ ಜಯಮ್ ನಂಗೆ ಅಲ್ಲವು ಅವಳು ಸೊಸೆ. ಓ ಹ್ಞೂ ಮತ್ತೆ ಹ್ಞೂ ಹಿಂಗಲ್ದಿದ್ರೆ ಅವಳು ಕಾಪ್ರ ಮಾಡ್ತಿರ್ಲಿಲ್ಲ, ಇವಳಂತೆ ಆಗಿದ್ರೆ ಜಯಮ್ಮನಂತೀನಿ ಕಾಪ್ರ ಮಾಡ್ತಿರ್ಲಿಲ್ಲ. ಇದೇನಿಲ್ಲ ವಾಡುಬಲ ವಾಡುಬಲ ಏಳಿದು. ಹ್ಞೂ ಯಾರನ್ನ ಯಾತನ ಕೇಳಿರಿ ಇಲ್ಲ ಅಂಬಲ್ ಸುಮ್ಮನೆ ತಂದು ಕೊಟ್ಬಿಡುತ್ತೆ. ಹ್ಞೂ ನೋಡು ಇವಾಗ ಕೊತ್ತಂಬರಿ ಸೊಪ್ಪು ತರಕ್ಕೆ ಒಯ್ಯೈತಿ. ಏ ಅವಳೆ ಆತ ಕೊಡಲ್ಲ ಅಂತ ನಾನು ಅದಕ್ಕೆ ಅವಳನ್ನ ಯಾತು ಕೇಳಕ್ಕೆ ಹೋಗಲ್ಲ ಲಸ್ಮಕ್ಕ. ಹ್ಞೂ ನಾನು ಕೇಳಿದ್ರೆ ಜಯಮ್ಮನ ಕೇಳ್ತೀನಿ ಹೊರ್ತನು ಆ ಸೊಸೆನ ಏನೇನು ಕೇಳಕ್ಕೆ ಹೋಗಲ್ಲ. ಅವಳ ಕೈಯಾಗ ಯಾವ್ದು ಯಾವ್ದು ಉದ್ರಲ್ಲ ಕಣೆ, ಈಟ್ ಉದ್ರಲ್ಲ, ಇದ್ರೂ ಇಲ್ಲ ಅಂತಾಳೆ ಲೌಡಿ. ಅಬ್ಬಬ್ಬ ಬೋಲ್ ಮಂಗ್ಳಿ ಅಂತಾಳೆ ಕಣೆ. ಇವಳಿನ್ನ ಲಡ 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 ಮಾತಾಡಿ ಇನ್ನೊಂದು ಇಷ್ಟರ ಆಗ್ತಾಳೆ, ಅವಳು ಮಂಗ್ಳಿ ಅಂತಾಳೆ ಕಣೆ. ಹ್ಞೂ ಇಲ್ಲ ಅಂದ್ಬಿಡ್ತಾಳೆ ಒಂದೇ ಪಟ್ಟು, ಯಾತ್ಯಾತು ಕೊಡಲ್ಲ ಈ ಸಿಕ್ಕಿ ಯಾರಿಗೂ ಒಂದಿಟ್ಟು ಈ ಕೊಡಲ್ಲ ಕಣೆ. ಹ್ಞೂ ಇವಳೇ ಸರಿ, ಯಾರಿಗಾನ ಇಕ್ಕಿ ಕೊಡೋದ್ರಾಗೆ ಇನ್ನೇನ ನಾನು ಇವಳೇ ಸರಿ ಬಿಡು. ಈ ದಾನ ಧರ್ಮ ಮಾಡೋದ್ರಾಗೆ ನನ್ನ ಜಯಮ್ಮ ಫಸ್ಟ್ ಕ್ಲಾಸ್. ಹ್ಞೂ ಯಾರಿಗಾನ ಇಲ್ಲ ಅಂಬಲ್ಲ ಕಣಿ ನಿಜವಾಗ್ಲು. ಹ್ಞೂ ಅವಳೆಂತಳನಾಗಿರ್ಲಿ ಇವತ್ತು ಬಿಲ್ಡಪ್ ಗಾತಿನಾಗಿರಲಿ, ಏನು ಬಿಲ್ಡಪ್ಗೆ ಕೊಡ್ತಾಳೆ ಏನು ಒಳ್ಳೆ ಮನಸ್ಸಿಂದ ಕೊಡ್ತಾಳೋ ಗೊತ್ತಿಲ್ಲ, ಅಂದರೆ ಯಾರಿಗನ ಯಾತನ ಇಲ್ಲ ಅಂಬಲ್ಲ. ಹ್ಞೂ ಕೊಡ್ತಾಳೆ, ಏನನ ಅವ್ರು ಒಂದಿಟ್ಟು ಮಾತಾಡಬೇಕು, ತಿರ್ಗ್ ತಿರ್ಗಿಸಿ ತಿರ್ಗ್ ಕೊಡ್ತಾಳೆ ಅನ್ಬೇಡ. ಹ್ಞೂ ಆಗಳೇ ಯಾವತ್ತು ನಮ್ಮ ಮನೆ ಬಕ್ಲಕ್ಕೆ ಬಂದಿದ್ದೆ ಕೊಟ್ಟಿದ್ದೆ ಅಂತಾಳು ಇಂತಾಳು ಅಂತ ಏನಿಲ್ಲ, ತಿರ್ಗ್ ತರ್ದೊಯ್ತಾಳೆ. ಹ್ಞೂ <laughs> ಕೊಟ್ಟೆ ಇಕ್ಕಿದ್ದೆಲ್ಲ ತಿರ್ಗ ಎತ್ತಿ ಎಣಿಸ್ತಾಳೆ. ಹ್ಞೂ ಆಕಳೆ ನಮ್ಮ ಮನೆ ಬಕ್ಲಕ್ಕೆ ಯಾಕೆ ಬಂದಿದ್ದೆ ಅವತ್ತು ಬಂದಿದ್ದಲ್ಲಿ ಅಂದ್ಬಿಡ್ತಾಳೆ. ಹ್ಞೂ ಆಗ ಅವತ್ತೆ ಬಂದು ಯಾಕೆ ಕೇಳ್ಬೇಕಾಯ್ತು ನೀನು ನನ್ನ ಅಂತ ಏನಿಲ್ಲ ಎಲ್ಲ ಎತ್ತು ಕೂಗ್ತಾಳೆ. <laughs> ಅದೇ ಹೇಳಿಲ್ಲ ಬುಗ್ಲಿ ಅಂತ. ಹ್ಞೂ ಬುಗ್ಲಿ ಬುಗ್ಲಿ ಇದ್ದಂಗೆ ಅವಳು. ಹ್ಞೂ ಬುಗ್ಲಿ ಇದ್ದಂಗೆ ಹೆಂಗಿರ್ತಾಳೆ ಅಂತ ಹೇಳಕ್ಕಾಗಲ್ಲ ಕಣೆ ಲಸ್ಮಕ್ಕ. <laughs> ಹ್ಞೂ ಹಂಗೆ ಮತ್ತೆ ಬುಗ್ಲಿ. ಹ್ಞೂ ಅತ್ಲ ಬುದ್ಧಿವಂತಿ ಬುದ್ಧಿವಂತಿನೂ ಅಲ್ಲ, ಅತ್ಲ ದಡ್ಡಿಗೆ ದಡ್ಡಿನೂ ಅಲ್ಲ ಅಮ್ಮಂಗೆ. ಹ್ಞೂ ಒಟ್ಟಿನಲ್ಲಿ ಬಿಲ್ಡಪ್ ಚಾನೆಮ್ಮ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬಿಲ್ಡಪ್ ಜಯಮ್ಮ ದಾನ ಧರ್ಮ ಮಾಡೋದ್ರಲ್ಲಿ ಫುಲ್ ಎಕ್ಸ್ಪರ್ಟ್. ಹ್ಞೂ ಆದರೆ ಸೊಸೆ ಏನಿಲ್ಲ. ಹ್ಞೂ ಸೊಸೆಗೂ ಇವಳಿಗೂ ವೈರಿ, ಇವಳು ಎಲ್ಲರಿಗೂ ಯಾತನ ಅಂತ ಕೇಳ್ದಾಗ ಕೊಡ್ತಾಳೆ, ಬಿಲ್ಡಪ್ ತೋರಿಸಮ್ಮನ ಅಂತ ಹೇಳಿ. ಅವಳು ಏನಿಲ್ಲ ಸೆಂದಕ್ಕೆ ಬೈತಾಳೆ. ಹ್ಞೂ ನಿಮ್ಮೂರಾಗು ಯಾರನ್ನ ಇಂಥವ್ರಿದ್ರೆ ಅತ್ತೆ ಸಸಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.